Hi, hello, ನಮಸ್ತೆ ಎಲ್ರಿಗೂ. Welcome to Bojana Upahara YouTube channel. ನನ್ನ ಕೈಯಲ್ಲಿ ನೋಡಿ ಇವತ್ತು ಸ್ಪೆಷಲ್ ಫುಡ್ ಇದೆ ಅಂತಲೇ ಹೇಳ್ಬೋದು ನೋಡಿ. ಹೋಳಿಗೆ ಅಥವಾ ಒಬ್ಬಟ್ಟು ಮಾಡಿದಾಗ ಆಲ್ಮೋಸ್ಟ್ ನಾವು ಸ್ಟಫಿಂಗ್ಗೆ ಸಿಹಿ ಐಟಮ್ ಆಗಿಬಿಟ್ಟೆ ಮಾಡ್ತೀವಿ. ಇವತ್ತು ನಾನೇನು ಮಾಡ್ತಾಯಿದ್ದೀನಿ, ಇದು ಟಿಫನ್ ಹೋಳಿಗೆ. ಸೊ ಹಾಗಾಗಿ ಇವತ್ತು ಖಾರ ಸ್ಟಫಿಂಗ್ನ ಮಾಡಿಬಿಟ್ಟು ಹೋಳಿಗೆ ತೋರಿಸ್ತಾ ಇದ್ದೀನಿ ನೋಡಿ. ಟಿಫನ್ಗೆ ಒಂದೇ ಥರ ಮಾಡೋದಕ್ಕಿಂತ ಈ ಥರ ಮಕ್ಕಳಿಗೆ ಮಾಡಿಕೊಡ್ಬೋದು, ಆಫೀಸ್ಗೆ ಹೋಗುವವರು ಅಥವಾ ಬ್ಯಾಚುಲರ್ಸ್ ಇದ್ರೂ ಸಹ ಮಾಡಬಹುದು ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಮಾಡುವ ಕ್ರಮ ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನೋಡಿ, ಒಂದು ಬಟ್ಲಿಗೆ ನಾನು ಎರಡು ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನಂತರ ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ನೋಡಿ ಎಲ್ಲವನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾಳೆ ನೀವು ಮಾಡ್ಕೊಳ್ತೀರಾ ಹೋಳಿಗೆ ಅಂದರೆ ಇವತ್ತು ನೈಟ್ ಕಲಸಿಟ್ರೆ ಮಾತ್ರ ತುಂಬ ಚೆನ್ನಾಗಿ ಸಾಫ್ಟಾಗಿ ನೆಂದಿರುತ್ತೆ. ನಂತರ ನೋಡಿ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಬಿಟ್ಟು ಕಲಿಸ್ಕೋಬೇಕು. ಆ ನೀರು ಜಾಸ್ತಿ ಸೇರಿಸಲಿಕ್ಕೆ ಹೋಗಬೇಡಿ. ಈ ಥರ ಹಾಲು ಹಾಕ್ಬಿಟ್ಟು ಕಲ್ ಕಲಸಿದ್ರೆ ತುಂಬ ಚೆನ್ನಾಗಿ ಸಾಫ್ಟ್ ಬರುತ್ತೆ. ಜೊತೆಗೆ ಚಿರೋಟಿ ರವೆ ಅಥವಾ ಯಾವ ರವೆನೂ ಹಾಕುವಂಥ ಅವಶ್ಯಕತೆ ಇಲ್ಲ. ರವೆ ಹಾಕೋದು ಸಹ ಮೈದಾ ಹಿಟ್ಟಿನಿಂದಲೇ, ಓಕೆನಾ? ಸೊ ಅದಕ್ಕೆ ಜಸ್ಟ್ ಸಾಕು, ಮೈದಾ ಹಿಟ್ಟಲ್ಲಿ ಕಲಿಸ್ಕೊಳ್ಳಿ, ತುಂಬ ಸಾಫ್ಟಾಗಿ ಬರುತ್ತೆ ಮಾತ್ರ. ಸೊ ನೋಡಿ, ಒಂದೇ ಸತಿ ಹಾಲು ಹಾಕ್ಬಿಟ್ಟು ಕಲಿಸ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕ್ಬಿಟ್ಟು ಕಲಿಸ್ತಾ ಹೋಗಿ. ಸೇಮ್ ಚಪಾತಿ ಹಿಟ್ಟು ಹೇಗೆ ಕಲಿಸ್ತಾರೋ ಅದೇ ಥರ, ಬಟ್ ಚಪಾತಿ ಹಿಟ್ಟಿನ ಹದಕ್ಕಿಂತನೂ ಇದು ತುಂಬಾ ಸಾಫ್ಟಾಗಿ ಬರಬೇಕು. ನಂತರ ನೋಡಿ, ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಇವಾಗ ನಾದ್ಬಿಟ್ಟು ನಾನೇನು ಮಾಡ್ತಾಯಿದ್ದೀನಿ, ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಓವರ್ ನೈಟ್ ನೆನೆಯಲಿಕ್ಕೆ ಬಿಡ್ತಾಯಿದ್ದೀನಿ. ಹಬ್ಬ ಅಥವಾ ಫಂಕ್ಷನ್ ನಾಳೆ ಇದ್ದಾಗ ಇವತ್ತು ನೈಟ್ ನೀವು ಹಿಟ್ಟನ್ನು ಕಲಸಿ ಮಾರ್ನಿಂಗ್ ಮಾಡಿದರೆ ಮಾತ್ರ ತುಂಬ ಸಾಫ್ಟಾಗಿ ನೆಂದಿರುತ್ತೆ. ಹಿಟ್ಟು ನೆಂದಷ್ಟು ಸಾಫ್ಟಾಗಿ ಬರುತ್ತೆ, ಸರಿನಾ? ಇವಾಗ ನೋಡಿ, ಸ್ಟವ್ನ ಆನ್ ಮಾಡಿಬಿಟ್ಟು ನಾನು ಒಂದು ಕಡಾಯಿನ ಇಟ್ಕೊಳ್ತಾ ಇದ್ದೀನಿ. ಸೊ ಕಡಾಯಿಗೆ ನೋಡಿ ಈ ಥರ ಎಣ್ಣೆಯ ಚಮಚದಿಂದ ಐದು ಚಮಚದಷ್ಟು ಅಡುಗೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ದೊಡ್ಡ ಸೈಜಿನ ಒಂದು ಈರುಳ್ಳಿಯನ್ನು ಸ್ಲೈಸಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಕಿದ್ದ ಆದಮೇಲೆ ನೋಡಿ, ಕೈ ಬಿಡದೆ ಮೂರಿಂದ ನಾಲ್ಕು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಜೊತೆಗೆ ತುಂಬಾ ಸಾಫ್ಟ್ ಆಗಬೇಕು ಈರುಳ್ಳಿ, ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ತದನಂತರ ನೋಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಟೊಮೊಟೊ ಕೆಚಪ್ ಹಾಕ್ಕೊಳ್ತಾ ಇದ್ದೀನಿ, ಅದೇ ಸಾಸ್ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಆ ಚಿಲ್ಲಿ ಸಾಸನ್ನು ಹಾಕ್ಕೊಳ್ತಾ ಇದ್ದೀನಿ. ನನ್ನದೇ ಕ್ರಿಯೇಷನಲ್ಲಿ ಮಾಡಿರುವಂತಹ ರೆಸಿಪಿ ಆಲ್ಮೋಸ್ಟ್ ಆಲ್ ಎಲ್ಲೂ ಸರ್ಚ್ ಮಾಡಿದರೂ ಸಿಗೋದಿಲ್ಲ, ಎಲ್ಲವೂ ಹೊಸ ರೆಸಿಪಿ, ಸರಿನಾ? ಓಕೆನಾ? ನಂತರ ನೋಡಿ, ಇವಾಗ ನಾನು ಸೋಯಾ ಸಾಸನ್ನು ಒಂದು ಕಾಲು ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅದೇ ಒಂದು ಬಿರಿಟಿಂದ ನಾನು ಮುಚ್ಚಳದಿಂದ ನೋಡಿ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ಕನ್ಫ್ಯೂಸ್ ಆಗಬೇಡಿ. ಥರ ಹಾಕಿದ ಆದಮೇಲೆ ನೋಡಿ, ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆ ನಂತರ ಖಾರಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ ಕೇಸ್ ಸ್ವಲ್ಪ ಖಾರ ತಿಂತೀರಾ ಅಂದರೆ ಜಾಸ್ತಿನೇ ಹಾಕ್ಕೊಳ್ಳಿ, ಓಕೆನಾ? ಆ ತದನಂತರ ನೋಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಸ್ವಲ್ಪ ಬೇಗ ಉಪ್ಪು ಹಾಕಿದರೆ ಈರುಳ್ಳಿ ಸಾಫ್ಟಾಗಿ ಬೆಂದ್ಬಿಡುತ್ತೆ, ಓಕೆನಾ? ನಂತರ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದಾದಮೇಲೆ ಆ್ಯಸ್ it is ಚೆನ್ನಾಗಿ ಬಾಡಿಸ್ಕೋಬೇಕು. ನಂತರ ನೋಡಿ, ಒಂದು ಕಾಲು ಕಪ್ಪಷ್ಟು ಸಣ್ಣ ರವೆನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ಆದಮೇಲೆ ನೋಡಿ, ಈ ಥರ ತಳ ಬಿಟ್ಟು ಬರಬೇಕು. ಅಲ್ಲಿ ತನಕ ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ನೋಡಿ ಅದೇ ಕಪ್ಪಿಂದ ಒಂದು ಕಪ್ಪಷ್ಟು ಆ ನೀರನ್ನು ಹಾಕೋಬೇಕು. ರವೆಯಿಂದ ಮಾಡಿದ ಯಾವುದೇ ಪದಾರ್ಥ ಆಗಲಿ ಸ್ವಲ್ಪ ಜಾಸ್ತಿ ನೀರು ಹಾಕಿಬಿಟ್ಟೆ ಮಾಡಬೇಕು. ಒನ್ ಇಷ್ಟು ತ್ರೀ ರೇಷಿಯೋ ಪ್ರಕಾರ ಹಾಕಿದರೆ ಮಾತ್ರ ನೋಡಿ ಗಂಟಾಗಲ್ಲ, ಕರೆಕ್ಟ್ ಹದ ಸಿಗುತ್ತೆ. ಜೊತೆಗೆ ಜಾಸ್ತಿ ನೀರು ಹಾಕಿದಾಗ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ಹಾಗಾಗಿ ರವೆಗೆ ಸ್ವಲ್ಪ ಜಾಸ್ತಿ ನೀರು ಹಾಕಬೇಕು, ಸರಿನಾ? ಇವಾಗ ನೋಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಜೊತೆಗೆ ವಾಶ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದಾದಮೇಲೆ ಮತ್ತೊಮ್ಮೆ ಚೆನ್ನಾಗಿ ಎಲ್ಲವನ್ನು ತಿರ್ಸ್ಕೋಬೇಕು. ಈ ಥರ ಈ ಟೆಕ್ಸ್ಚರ್ ನೋಡಿ ಕುದೀತಾ ಕುದೀತಾ ಗಟ್ಟಿ ಆಗ್ತಾ ಇರುತ್ತೆ. ಈ ಥರ ತಳ ಬಿಟ್ಟು ಬರ್ತಾ ಇದೆ ಅನ್ಬೇಕಾದ್ರೆ ಸ್ಟವ್ನ ಆಫ್ ಮಾಡಿಬಿಟ್ಟು ನೋಡಿ ತಣ್ಣಗೆ ಹಾಕಲಿಕ್ಕೆ ಬಿಡ್ತಾ ಇದ್ದೀನಿ. ಸ್ಟಫಿಂಗ್ ತುಂಬಾ ತಣ್ಣಗಾಗಬೇಕು. ಇವಾಗ ನಾನು ಹೋಳಿಗೆ ಪೇಪರ್ನ ತಗೊಳ್ತಾ ಇದ್ದೀನಿ. ಆ ಕಳೆದ ವಿಡಿಯೋದಲ್ಲಿ ಆಲ್ರೆಡಿ ನಾನು ಮೂರು ಥರ ಹೋಳಿಗೆನ ಮಾಡಿ ತೋರಿಸಿದ್ದೀನಿ. ಜೊತೆಗೆ ಒಬ್ಬಟ್ಟು ಸಾರು ಅಂದರೆ ಬೇಳೆ ಹಾಕ್ದೇ ಯಾವ ಥರ ಕ್ವಿಕ್ಕಾಗಿ ಮಾಡಬೇಕು ಅಂತ ಸಹ ಅಪ್ಲೋಡ್ ಮಾಡಿದ್ದೀನಿ. ಆ ಡಿಸ್ಕ್ರಿಪ್ಷನಲ್ಲಿ ಬೇಕಾದ್ರೆ ಹಾಕಿರ್ತೀನಿ ನೋಡಿ. ಈಸಿಯಾಗಿ ನೀವು ಬೇಳೆ ಇಲ್ದೇ ಯಾವ ಥರ ಒಬ್ಬಟ್ಟನ್ನ ತಟ್ಕೋಬೇಕು ಅಂತಲೂ ಸಹ ಮಾಡಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡ್ಬೋದು, ಲಿಂಕ್ ಹಾಕಿರ್ತೀನಿ, ಸರಿನಾ? ಇವಾಗ ನೋಡಿ ಆ ಹೋಳಿಗೆ ಪೇಪರ್ ಮೇಲೆ ಈ ಥರ ಒಂದರಿಂದ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಸವರ್ಕೋಬೇಕು, ಅಂಟಲ್ಲ ಅಂತ. ಇಲ್ಲ ಅಂದರೆ ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ಇದ್ದರೆ ತಟ್ಕೊಳ್ಳಿ, ಈಸಿಯಾಗಿ ಬರುತ್ತೆ. ನೋಡಿ ಇವಾಗ ಹಿಟ್ಟು ಚೆನ್ನಾಗಿ ನೆಂದಿದೆ ಕಣಕ. ಜಸ್ಟ್ ನಿಂಬೆಹಣ್ಣಿನ ಗಾತ್ರದಷ್ಟು ತಗೊಂಡಿದ್ದೀನಿ. ನಂತರ ನೋಡಿ ಕೈಯಿಂದ ಅಗಲ ಮಾಡಿಬಿಟ್ಟು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಸ್ಟಫಿಂಗ್ನ ಸ್ವಲ್ಪ ಜಾಸ್ತಿ ತುಂಬಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಹಾಕಿ ತುಂಬಲಿಕ್ಕೆ ಹೋಗಬೇಡಿ. ಸೊ ಇವಾಗ ನೋಡಿ ಎಲ್ಲ ಕಡೆಯೂ ಈ ಥರ ಲಾಕ್ ಮಾಡ್ಕೋಬೇಕು. ಎರಡು ಕೈಯಿಂದ ಒಂದು ಕೈಯಲ್ಲಿ ಕಣಕವನ್ನು ಇಟ್ಕೋಬೇಕು, ಇನ್ನೊಂದು ಕೈಯಿಂದ ಈ ಥರ ಲಾಕ್ ಮಾಡ್ಕೊತ ಹೋಗಬೇಕು, ಓಕೆನಾ? ನೋಡಿ ಒಂಚೂರು ಸ್ಟಫಿಂಗ್ ಹೊರಗೆ ಬರಬಾರ್ದು, ಜೊತೆಗೆ ಆ ಥರ ಲಾಕ್ ಮಾಡ್ಕೊಳ್ಳಿ. ನಂತರ ಇವಾಗ ಕೈಯಿಂದ ಎಲ್ಲವೂ ಫಿನಿಶ್ ಮಾಡಿಬಿಟ್ಟು ಜಸ್ಟ್ ಈ ಥರ ಮಧ್ಯಭಾಗದಲ್ಲಿ ತಟ್ಕೊಬಿಟ್ಟು ಇವಾಗ ಪ್ಲಾಸ್ಟಿಕ್ ಪೇಪರ್ನ ಕಟ್ ಮಾಡಿಬಿಟ್ಟು ಈ ಥರ ಮೇಲೆ ಹಾಕ್ಬಿಟ್ಟು ತಟ್ಟಬೇಕು. ಪ್ಲಾಸ್ಟಿಕ್ ಪೇಪರ್ನ ಕಂಪಲ್ಸರಿ ಹಾಕಲೇಬೇಕು. ಇದು ಇಲ್ಲ ಅಂದರೆ ಡೈರೆಕ್ಟಾಗಿ ತಟ್ಟಿದಾಗ ಏನಾಗ್ಬಿಡುತ್ತೆ, ಹೋಳಿಗೆ ಮೇಲೆ ನಮ್ಮ ಫಿಂಗರ್ಸ್ ಬೀಳುತ್ತೆ, ಅದು ನೋಡಲಿಕ್ಕೂ ಚೆನ್ನಾಗಿರಲ್ಲ. ಈ ಥರ ಪ್ಲಾಸ್ಟಿಕ್ ಪೇಪರ್ನ ಮೇಲೆ ಹಾಕಿಬಿಟ್ರು ತಟ್ಟಿದಾಗ ನಿಮ್ಗೆ ಎಷ್ಟು ತೆಳುವು ಬೇಕು ಅಷ್ಟು ತೆಳುವಾಗಿ ತಟ್ಕೋಬಹುದು. ಮಧ್ಯಭಾಗದಲ್ಲಿ ಪ್ರೆಸ್ ಮಾಡಬೇಡಿ, ಎಡ್ಜಸನ್ನು ಪ್ರೆಸ್ ಮಾಡಿದರೆ ತೆಳುವಾಗಿ ಬರುತ್ತೆ. ಸೊ ಇವಾಗ ಮೇಲಿನ ಪೇಪರ್ನ ರಿಮೂವ್ ಮಾಡ್ತಾ ಇದ್ದೀನಿ. ನೋಡಿ ಇವಾಗ ನಾನು ಸ್ಟವ್ನ ಆನ್ ಮಾಡಿಬಿಟ್ಟು ಹಂಚನ್ನ ಕಾಯಲಿಕ್ಕೆ ಇಟ್ಟಿದ್ದೆ. ಸೊ ಇವಾಗ ಆ ತಟ್ಟಿರುವಂತಹ ಹೋಳಿಗೆನ ಡೈರೆಕ್ಟಾಗಿ ಪೇಪರ್ ಸಮೇತನ ಹಾಕಬೇಕು. ಸೊ ಹಾಕಿದ ಆದಮೇಲೆ ನೋಡಿ ಪೇಪರ್ನ ಇಮಿಡಿಯೇಟಾಗಿ ರಿಮೂವ್ ಮಾಡಲಿಕ್ಕೆ ಹೋಗಬೇಡಿ. ಒಂದು ಎರಡು ನಿಮಿಷ ಆದಮೇಲೆ ನೋಡಿ ಪೇಪರ್ನ ರಿಮೂವ್ ಮಾಡಿ ನೋಡಿ, ಆಟೋಮೆಟಿಕ್ಕಾಗಿ ಬರುತ್ತೆ ಅಲ್ವಾ, ಅಂಟಲ್ಲ ಏನೂ ಇಲ್ಲ. ಸೇಮ್ ಇವಾಗ ಹಾಕಿದಾದಮೇಲೆ ಎರಡು ಸೈಡ್ ಮಗ್ಚಾಕ್ಬಿಟ್ಟು ಮೇಲೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕಿಬಿಟ್ಟು ನೋಡಿ ಫ್ರೈ ಮಾಡ್ಕೊಳ್ಳಿ ಅಷ್ಟೇ, ಸುಟ್ಕೋಬೇಕು. ನಂತರ ನೋಡಿ ಈ ಥರ ಫೋಲ್ಡ್ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ಹಾಕೋಬೇಕು. ಪ್ಲೇಟಿಗೆ ಯಾವ ಥರ ಹಾಕಬೇಕು ಅಂದರೆ ನೋಡಿ ಪ್ಲೇಟ್ ಮೇಲೆ ಈ ಥರ ಪೇಪರ್ ಇಟ್ಬಿಟ್ಟು ಪೇಪರ್ ಮೇಲೆ ಹೋಳಿಗೆ ಹಾಕಿ ಈ ಥರ ಕವರ್ ಮಾಡಬೇಕು. ಆವಾಗ ಬಿಸಿ ಇರುತ್ತೆ, ಸಾಫ್ಟಾಗಿರುತ್ತೆ, ಗಟ್ಟಿ ಬರೋದಿಲ್ಲ, ಓಕೆನಾ? ಮಿಕ್ಕಿರುವಂಥ ಹೋಳಿಗೆ ಇದೇ ಥರನೇ ಸುಟ್ಕೋಬೇಕು ಅಷ್ಟೇ, ಓಕೆನಾ?
ತದನಂತರ ನೋಡಿ ಇವಾಗ ನಾನು ಒಂದು ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್, ನಾನು ಚಟ್ನಿ ಇಟ್ಕೊಂಡಿದ್ದೀನಿ, ನೀವು ಸಾಸ್ ಬೇಕಾದ್ರೂ ಅದು ತಿನ್ಕೋಬಹುದು. ಹಾಗೆ ತಿಂದ್ರೂ ತುಂಬಾ ಚೆನ್ನಾಗಿರುತ್ತೆ ಮಾತ್ರ ಇದು, ಓಕೆನಾ? ಸೊ ನೋಡಿ ಫೈನಲಾಗಿ ರೆಡಿಯಾಗಿದೆ. ಎಲ್ಲರೂ ಬನ್ನಿ ಟೇಸ್ಟ್ ಮಾಡಿ. ಸೊ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿಬಿಟ್ಟು ನನಗೆ ಹೇಳಿ ಮಾತ್ರ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಸೊ ಇದು ನಂದೇ ಕ್ರಿಯೇಷನಲ್ಲಿ ಭಾಳಷ್ಟು ರೆಸಿಪಿ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ. ಏನಾದರೂ ರೆಸಿಪಿ ಬೇಕು ಅಂದರೆ ಸಿಗುತ್ತೆ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೆಸಿಪಿನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡ್ತಾಯಿರಿ. ಶುಭವಾಗಲಿ, ಬಾಯ್.